ರಾತ್ರಿಯಿಂದ ದೇವರ ಹುಂಡಿ ಬೆಳಗಾಗುವಷ್ಟರಲ್ಲಿ ಕಳ್ಳರು ಕದ್ದ ಪರಾರಿಯಾಗಿರುವ ಘಟನೆ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಚನ್ನಾಂಜಯ್ಯನಹುಂಡಿ ಮತ್ತು ಯಡಹುಂಡಿಯಲ್ಲಿ ಜರುಗಿದೆ. ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ತೆರಕಣಾಂಬಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಚನ್ನಾಂಜಯ್ಯನಹುಂಡಿ ಮತ್ತು ಯಡಹುಂಡಿ ಗ್ರಾಮದ ದೇವಾಲಯದಲ್ಲಿ ಇದ್ದ ಹುಂಡಿಯನ್ನ ಕಳ್ಳರು ಕದ್ದು ಅದರಲ್ಲಿ ಇದ್ದ ಹಣವನ್ನ ತೆಗೆದುಕೊಂಡು ಹುಂಡಿಯನ್ನ ಬೀಸಾಡಿ ಪರಾರಿಯಾಗಿದ್ದಾರೆ. ಬುಧವಾರ ಬೆಳಗ್ಗೆ ದೇವರಿಗೆ ಕೈ ಮುಗಿಯಲು ಬಂದ ಗ್ರಾಮಸ್ಥರಿಗೆ ದೇವಾಲಯದ ಬಾಗಿಲ ಬೀಗ ಒಡೆದಿರೋದು ಕಂಡುಬಂದು ಒಳಹೊಕ್ಕು ನೋಡಿದ್ರೆ ದೇವಾಲಯದ ಒಳಗೆ ಇಟ್ಟಿದ್ದ ಹುಂಡಿ ಕಾಣೆಯಾಗಿತ್ತು. ಸುತ್ತಮುತ್ತಲೂ ಪರಿಶೀಲಿಸಿದಾಗ ದೂರದಲ್ಲಿ ಹುಂಡಿ ಮಾತ್ರ ಪತ್ತೆಯಾಗಿದೆ. ಆದರೆ ಅದರ ಒಳಗೆ ಇದ್ದ ಹಣ ಮಾತ್ರ ಕಾಣೆಯಾಗಿತ್ತು. ಚೆನ್ನಾಂಜಯ್ಯನ ಹುಂಡಿಯಲ್ಲಿ ಕಳೆದ ಆರರಿಂದ ಏಳು ತಿಂಗಳಿಂದ ಹುಂಡಿಯಲ್ಲಿ ಸಂಗ್ರಹವಾಗಿದ್ದ ಹಣ ಇದೀಗ ಕಳ್ಳರ ಪಾಲಾಗಿದೆ. ಈ ಬಗ್ಗೆ ಪೊಲೀಸರು ಸೂಕ್ತವಾದ ತನಿಖೆ ಮಾಡಿ ಕಳ್ಳರನ್ನ ಬಂಧಿಸಿ ಕಾನೂನು ಕ್ರಮ ಜರುಗಿಸಬೇಕು ಮತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಪೊಲೀಸರ ಗಸ್ತು ಹೆಚ್ಚಾದಾಗ ಮಾತ್ರ ಕಳ್ಳತನ ಪ್ರಕರಣಗಳು ನಿಲ್ಲುವಂತಾಗತ್ತೆ ಅಂತ ಹೇಳಲಾಗ್ತಾ ಇದೆ.
ನಡೆದಿರೋ ಘಟನೆ. ಡೋರ್ ಹೊಡೆದಿದ್ದಾರೆ, ಅಲ್ಲಿ ದುಡ್ಡು ಗಿಡ್ಡು ಏನು ಸಿಕ್ಕಿಲ್ಲ. ಗಂಟೆ ಇತ್ತು, ಗಂಟೆ ಅಲ್ಲೇ ಬೂಟ್ ಹೋಗಿದೆ. ದೀಪದ ಕಂಬ ಇತ್ತು, ಅದನ್ನು ಅಲ್ಲೇ ಬಿಟ್ಬಿಟ್ಟೋಗಿದ್ದಾರೆ. ಜ- ಎಡೆ ಜಾತ್ರೆ ಇರೋದ್ರಿಂದ ಜನಸಂಖ್ಯೆ ನೋಡ್ಬಿಟ್ಟು ದುಡ್ಡಿದೆ ಅಂದ್ಬಿಟ್ಟು ನುಗ್ಗಿದ್ದಾರೆ ಅಷ್ಟೇ, ದುಡ್ಡು ಇರಲಿಲ್ಲ. ರಾತ್ರಿ ಒಂದು ಮೂರು ಮೂರುವರೆ
ಏ ಏಳುವರೆ
ಮೂರು ಮೂರುವರೆ
ನಾಲ್ಕು ಗಂಟೆ ಹಾಕಿ.
ಒಂದು ಹೆಚ್ಚು ಕಮ್ಮಿ ಮೂವತ್ತರಿಂದ ಮೂವತ್ತೈದು ಸಾವಿರ ಆಗುತ್ತೆ. ಬಾಡಿಗೆ ಬಾಗಿಲು ಹೊಡೆದಾಕಿದ್ದಾರೆ. ಇದು ಹೆಚ್ಚು ಕಮ್ಮಿ ಮೂರು ನಾಲ್ಕರಿಂದ ಐದು ಜನ ಮಾಡೋ ಅಂಥ ಕೆಲಸಗಳಿದು. ಪಕ್ಕದೂರ್ಲಿ ಎರಡು ದಿವಸ ಆಗಿದೆ.
ಕೊಡಿದ್ದನ.
ಇದು ಕೊಡ್ಬೇಕು ಈಗ ಗೊತ್ತಾಗ್ಬಿಡ್ತಾಕ. ಇನ್ನು ಇನ್ಯಾವುದೋ ಊರುಗಳಲ್ಲಿ ಮಾಡಬಾರ್ದು, ಎಚ್ಚೆತ್ಕೋಬೇಕು. ಪೊಲೀಸ್ ಇಲಾಖೆ ಒಂದು ರೌಂಡ್ಸ್ ಅಂತ ಹಾಕ್ಲೇಬೇಕು. ನಮ್ಮೂರಲ್ಲಿ ಯಾರ ಮನೆ ಇಲ್ಲ ಒಟ್ಲಿ ಯಾರು ಮಾಡಿದ್ರೆ ಗೊತ್ತಾಗಿಲ್ಲ ಅಷ್ಟೇ. ಇದಾಗಿರೋದು ಇವಾಗ ಏನೂ ಆಗಿದ್ದಿಲ್ಲ.